ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಬಿಗ್ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಹೌದು, ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬರ್ತದೆ ಅನ್ನುವಂತಹ ಆಶ್ವಾಸನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ರು. ಆದ್ರೆ ಇಲ್ಲಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಬರುವಂತಹ ಸಾಧ್ಯತೆ ಇದೆ. ಇಪ್ಪತ್ತೊಂದನೇ ಕಂತಿನ ಹಣ ನಿಮಗೆ ಜೂನ್ ನಲ್ಲಿನೇ ಬರುವಂತಹ ಸಾಧ್ಯತೆ. ಸದ್ಯಕ್ಕೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರನಾದ್ರೂ ಬರ್ತಾ ಅನ್ನುವಂತಹ ಕೇಳ್ಬೋದು ನೀವು. ಹೌದು, ಬರಬಹುದು. ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬರುವಂತಹ ಸಾಧ್ಯತೆ ಇದೆ. ಆದ್ರೆ ಕೊನೆವರೆಗೂ ಕೂಡ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಟೋಟಲಿ ಆರು ಸಾವಿರ ಹಣವನ್ನ ನಾವು ಇದೇ ತಿಂಗಳಲ್ಲಿ ಕೊಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು ನಿಜ. ಸೊ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂತಹ ಅಧಿವೇಶನದಲ್ಲಿ ಒಂದು ಸಭೆಯಲ್ಲಿ ಇದನ್ನ ಮಾತನ್ನ ಕೊಡ್ತಾರೆ. ಸೊ ಅದಾದ ತಕ್ಷಣ ಹೊರಗಡೆ ಬಂದ ತಕ್ಷಣ ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾರೆ. ಅದು ಏನ್ ಚರ್ಚೆ ಮಾಡಿದ್ದಾರೆ, ಸೊ ನಿಮ್ಮ ಖಾತೆಗಳಿಗೆ ಹಣ ಬರೋದು ಬೇಕಲ್ವಾ, ಬರೀ ಹೇಳಿದ್ರೆ ಅಷ್ಟೇ ಅಲ್ಲ, ನಿಮ್ಮ ಖಾತೆಗಳಿಗೆ ಹಣ ಯಾವಾಗ ಬರುತ್ತೆ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ಲೈವ್ ಪ್ರೂಫ್ ಸಮೇತ ತಿಳಿದುಕೊಳ್ಳೋಣ. ಸೊ ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾದ ಮಾಹಿತಿ. ಸುಮಾರು ಒಂದು ತಿಂಗಳು ನಿಂತ್ಕೊಂಡು ಕಾಯ್ತಾ ಇದ್ರಿ ಎಲ್ಲ ಮಹಿಳೆಯರು ಕೂಡ ಹಣ ಜಮಾ ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಳ್ಳೋಣ. ಸೊ ಪ್ರತಿಯೊಂದು ಮಾಹಿತಿಯನ್ನು ಹೆಕ್ಕಿ ತೆಗೆದು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ. ಅದೇ ರೀತಿಯಾಗಿ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಸಾಕು, ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಬನ್ನಿ, ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಆದ್ರೂ ಹಣ ಆದ್ರೂ ಹಾಕಿ ಅಂತ ಹೇಳ್ಬಿಟ್ಟು ಎಲ್ಲ ಮಹಿಳೆಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬರೀ ಬೇಡ್ತಾ ಇಲ್ಲ, ಇಲ್ಲಿ ಕೇಳ್ಕೊಳ್ತಾ ಇಲ್ಲ, ಇಲ್ಲಿ ಸರ್ಕಾರಕ್ಕೆ ಮನವಿ ಅಂತ ಅನ್ಕೊಳ್ಬೇಡಿ ನೀವು. ನಾವು ನೇರವಾಗಿ ಕೇಳ್ತಾ ಇದೀವಿ, ನಮ್ಮ ಹಕ್ಕದು. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೇವೆ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಟು ಈಗ ಜಾರಿ ತಂದಿದ್ದಾರೆ, ಇನ್ನೂ ಕೂಡ ಹಣ ಜಮಾ ಮಾಡ್ತಾ ಇಲ್ಲ. ಸೊ ಯಾವಾಗಿನಿಂದ ಹಣ ಜಮಾ ಆಗತ್ತೆ ಎನ್ನುವಂತಹ ಇಲ್ಲಿ ಕೆಲಸವನ್ನ ಕೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಎರಡ್ ಸಾವಿರದ ಐದ್ನೂರು ಕೋಟಿ ಎರಡು ಮೂರು ವಾರಕ್ಕಿಂತ ಮುಂಚೆನೆ ಹಣ ರಿಲೀಸ್ ಆಗಿದೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಆದ್ರೆ ಹಣ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ರಿಲೀಸ್ ಆಗಿದ್ದೆ ಆದ್ರೆ ಇದುವರೆಗೂ ಕೂಡ ಹಣ ಜಮಾ ಆಗ್ಬೇಕಾಗಿತ್ತಲ್ವಾ, ಯಾಕೆ ಹಣ ಜಮಾ ಆಗಿಲ್ಲ ಅನ್ನತಕ್ಕಂತಹ ಕ್ವಶನ್ ಅನ್ನ ಇಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಸೊ ಅದನ್ನ ನಾವು ವೇಟ್ ಮಾಡಿ ನೋಡೋಣ. ಈಗ ಸದ್ಯಕ್ಕೆ ನಿಮಗೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಕೊಡ್ತೇವೆ ಅನ್ನುವಂತಹ ಸಾಧ್ಯತೆ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಮಾತನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ನಿಮಗೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಹಣ ಆದ್ರೂ ನಿಮಗೆ ಈಗ ಸದ್ಯದಲ್ಲಿ ಬರಲಿದೆ, ಓಕೆನಾ. ಆರು ಸಾವಿರ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾಲ್ಕು ಸಾವಿರನಾದ್ರೂ ಬರುತ್ತೆ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಎರಡು ಸಾವಿರದ ಐದ್ನೂರು ಕೋಟಿ ಪ್ಲಸ್ ಎರಡು ಸಾವಿರದ ಐದ್ನೂರು ಕೋಟಿ, ಸುಮಾರು ಐದು ಸಾವಿರ ಕೋಟಿ ಹಣ ಆದ್ರೂ ಬೇಕಾಗತ್ತೆ. ಸುಮಾರು ಹತ್ತತ್ರ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರಿ. ಸೊ ಅದರಲ್ಲಿ ಎಷ್ಟು ಫಲಾನುಭವಿಗಳು ಮತ್ತೆ ಈಗ ಮಂಗಮಾಯ ಆಗಿದ್ರಿ ಗೊತ್ತಿಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂದಾಗಿ ನಿಂತ್ಕೊಂಡು ನೋಡ್ತಾ ಇದ್ರಿ, ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ, ಹೌದಲ್ವಾ? ಅದೇ ರೀತಿ ಈಗೂ ಕೂಡ ರದ್ದಾಗಿರ್ಬೋದಲ್ವಾ. ಸಾಕಷ್ಟು ರೇಷನ್ ಕಾರ್ಡ್ಗಳು ದಿನೇ ದಿನೇ ರದ್ದಾಗ್ತಾ ಇದಾವೆ. ಒಂದ್ಸರಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈ ಕೆ ವೈ ಸಿ ಯಾರು ಮಾಡಿಲ್ಲ ನಿಮ್ದು ಕೂಡ ರದ್ದು ಮಾಡ್ತಾ ಇದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಏನೋ ಹಣ ಜಮಾ ಮಾಡ್ತಾ ಇದಾರೆ ಅಂತ ಅನ್ಕೊಳ್ಳಿ, ಜಮಾ ಮಾಡಿದ್ರು ಸಹಿತ ನಿಮ್ಮ ಖಾತೆಗಳಿಗೆ ಹಣ ಬರ್ಬೇಕಲ್ವಾ? ಆ ಒಂದು ವಿಷಯದ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡ್ತೀನಿ, ಬಹಳ ಮುಖ್ಯವಾದಂಥದ್ದು. ಅದರಲ್ಲಿ ಈಗ ಎಲ್ಲ ಮಹಿಳೆಯರು ಕೂಡ ನಿಮ್ಮ ಬ್ಯಾಂಕ್ನ ಬಗ್ಗೆ ಇಂಪಾರ್ಟೆಂಟ್ ಮಾಹಿತಿ ಇರ್ತಕ್ಕಂಥದ್ದು, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಎರಡು ಸಾವಿರ ಮತ್ತು ಎರಡು ಸಾವಿರ ನಾಲ್ಕು ಸಾವಿರ ಹಣ ಆದ್ರೂ ನಿಮಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಬ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಆದ್ರೂ ನಿಮಗೆ ಇದೇ ತಿಂಗಳಲ್ಲಿ ಕ್ಲಿಯರ್ ಆಗತ್ತೆ, ಓಕೆನಾ? ಸೊ ಇದೇ ತಿಂಗಳಲ್ಲಿ ಬರ್ತದೆ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಈಗ ಹಣ ಕೂಡ ರಿಲೀಸ್ ಆಗ್ತಾ ಇದೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಇನ್ನೆರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ನೇರವಾಗಿ ಸ್ಪೀಡ್ ಆಗಿ ಹಣ ಜಮಾ ಆಗ್ತದೆ. ಇಷ್ಟು ನಿಮಗೆ ಇದ್ರ ಬಗ್ಗೆ ಕ್ಲಿಯರಿಟಿ ಸಿಕ್ಕಿದ್ರೆ, ಇನ್ನು ಬಹಳಷ್ಟು ಮಹಿಳೆಯರಿಗೆ ಇಂಪಾರ್ಟೆಂಟ್ ಮಾಹಿತಿ ತಿಳಿಸ್ಬೇಕಾಗಿದೆ. ಬಹಳಷ್ಟು ಮಹಿಳೆಯರು ಏನ್ ಮಾಡ್ತಾ ಇದ್ರಿ, ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಚಾಲ್ತಿ ಮಾಡಿಸಿಲ್ಲ. ಈಗ ನೋಡಿ, ನಿಮ್ಮ ಅಕೌಂಟ್ಗೆ ಹಣ ಬರ್ತಾ ಇದೆ ಅಂತ ಅನ್ಕೊಳ್ಳಿ, ಬರೀ ಗೃಹಲಕ್ಷ್ಮಿ ಹಣ ಅಷ್ಟೇ ಅಲ್ಲ, ಬೇರೆ ಬೇರೆ ಯಾರಾದ್ರೂ ನಿಮಗೆ ಹಣ ಬಿಡ್ಲಿಕ್ಕೆ ಹೋದ್ರೆ, ಹಣ ಕಳಿಸ್ಲಿಕ್ಕೆ ಹೋದ್ರೆ ನಿಮ್ಮ ಅಕೌಂಟ್ಗೆ ಹಣ ಹೋಗೋದಿಲ್ಲ, ವಾಪಸ್ಸಾಗಿ ನೇರವಾಗಿ ಈಗ ಯಾರು ಬಿಡ್ತಾ ಇರ್ತಾರೆ ನೋಡಿ ಅವರ ಅಕೌಂಟ್ಗೆನೆ ವಾಪಸ್ ಹೋಗುತ್ತೆ. ಈಗ ಬ್ಲಾಕ್ಡ್ ಅಂತ ಬರ್ತಾ ಇದೆ, ಅಥವಾ ನಿಮ್ಮ ಅಕೌಂಟು ಈಗ ನೋಡಿ ಯಾವ ಏನಂತ ಬರುತ್ತೆ ಅಂದ್ರೆ ನಿಮ್ಮ ಅಕೌಂಟು ಡೆಡ್ ಅಂತ ಬರುತ್ತೆ. ಈಗ ನೋಡಿ, ನಿಮ್ಮ ಅಕೌಂಟ್ನಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿದ್ದೆ ಆದ್ರೆ ನಿಮ್ಮ ಅಕೌಂಟ್ಗೆ ಹಣ ಹೋಗುತ್ತೆ, ಟ್ರಾನ್ಸಾಕ್ಷನ್ ಮಾಡಿಸಿಲ್ಲಪ್ಪ ಅಂದ್ರೆ ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಇರುತ್ತೆ. ಅದನ್ನ ರೀ ಓಪನ್ ಮಾಡಿಸ್ಬೇಕಾಗತ್ತೆ. ನೀವು ನಿಮ್ಮ ಎಲ್ಲಿ ಅಕೌಂಟ್ ಇರುತ್ತೆ ಅಲ್ಲಿ ಹೋಗಿ ಬ್ಯಾಂಕ್ಗಳಿಗೆ ಹೋಗಿ ಅವ್ರಿಗೆ ಹೇಳ್ಬೇಕು, ಈ ರೀತಿ ಬ್ಲಾ ಡೆಡ್ ಅಕೌಂಟ್ ಅಂತ ಆಗಿದೆ, ಇದನ್ನ ಸರಿಪಡಿಸಿ ಅಂತ ಹೇಳಿದಾಗ ಅವರಿಗೆ ನೀವು ಮತ್ತೆ ಅಮೌಂಟನ್ನು ಹಾಕೋದು ತೆಗೆದು ಮಾಡಬೇಕು. ಸೊ ಅವಾಗ ಮತ್ತೆ ಸರಿಪಡಿಸುತ್ತೆ ಅನ್ನುವಂತಹ ಆಶ್ವಾಸನೆಯನ್ನ ಕೊಡ್ತಾರೆ. ಅದೇನೋ ಬ್ಲಾಕ್ ಹಾಕಿರ್ತಾರೆ, ಅದನ್ನ ಸರಿಪಡಿಸಿ ಕ್ಲಿಯರ್ ಮಾಡಿಕೊಂಡು ಆಮೇಲೆ ನಿಮಗೆ ಅಮೌಂಟ್ ಹಾಕ್ಲಿಕ್ಕೆ ಹೇಳ್ತಾರೆ. ನೀವು ಅಮೌಂಟನ್ನು ಡಿಪಾಸಿಟ್ ಮಾಡಿ ಮತ್ತೆ ಅದನ್ನ ವಿತ್ಡ್ರಾಲ್ ಮಾಡ್ಕೊಂಡ್ರೆ ನಿಮ್ಮ ಅಕೌಂಟು ಮತ್ತೆ ಪ್ರಾರಂಭವಾಗುತ್ತೆ. ಆದ ನಂತರ ನಿಮಗೆ ಗೃಹಲಕ್ಷ್ಮಿ ಹಣ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ಕೂಡ ಹಣ ಬರ್ತಾ ಇದ್ರೆ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ, ಓಕೆನಾ? ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಅಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಪ್ರತಿಯೊಬ್ಬರು ಮಿಸ್ ಮಾಡದೆ ಕೆಲಸ ಮಾಡಿ. ಯಾಕಂದ್ರೆ ಬಹಳಷ್ಟು ಮಹಿಳೆಯರಿಗೆ ಈ ರೀತಿ ಆಗಿದೆ ಅಂತೆ, ಅದಕ್ಕೋಸ್ಕರ ಸರ್ಕಾರ ತಿಳಿಸ್ತಾ ಇದೆ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ನೋಡಿ, ನಾನು ಕೂಡ ತಿಳಿಸಿದ್ದೀನಿ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶಗಳು ನಾಳಿಸ್ತೀನಿ. ಬಾಯ್ ಬೈ ಫ್ರೆಂಡ್ಸ್.